ಇನ್ನು ಮತಗಳ್ಳತನ ಆಗಿದೆ ಅಂತ ರಾಹುಲ್ ಗಾಂಧಿ ಸಾಲು ಸಾಲು ಆರೋಪಗಳನ್ನೇ ಮಾಡ್ತಿದ್ದಾರೆ, ಹೋರಾಟಕ್ಕೆ ಧುಮುಕಿದ್ದಾರೆ. ಹೀಗಾಗಿ ಕೊನೆಗೂ ಮೌನ ಮುರಿದಿರುವಂತಹ ಚುನಾವಣಾ ಆಯೋಗ ರಾಹುಲ್ ಆರೋಪಗಳಿಗೆ ಗರಂ ಆಗಿದೆ. ಸಂವಿಧಾನಕ್ಕೆ ಅಪಮಾನ ಅಂತ ಖಡಕ್ ತಿರುಗೇಟು ಕೊಟ್ಟಿದೆ.
ಉದ್ದೇಶಪೂರ್ವಕ ಸುಳ್ಳು ಆರೋಪ, ಸಂವಿಧಾನಕ್ಕೆ ಅಪಮಾನ. ಮತಗಳ್ಳತನ ಆರೋಪಕ್ಕೆ ಕೇಂದ್ರ ಚುನಾವಣಾ ಆಯೋಗ ಗರಂ.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ವೋಟ್ ಚೋರಿ ಆಗ್ತಿದೆ ಅಂತ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಹೋದಲ್ಲಿ ಬಂದಲ್ಲೆಲ್ಲ ಚುನಾವಣಾ ಆಯೋಗದ ವಿರುದ್ಧ ಆರೋಪಿಸುತ್ತಿದ್ದಾರೆ. 9 ದಿನಗಳ ಹಿಂದೆ ದಾಖಲೆಗಳನ್ನು ಬಿಡುಗಡೆ ಮಾಡಿ ಕರ್ನಾಟಕ ಲೋಕಸಭೆ ಚುನಾವಣೆಯಲ್ಲೂ ಅಕ್ರಮ ನಡೆದಿದೆ ಅಂತ ಬಾಂಬ್ ಸಿಡಿಸಿದ್ರು.
Same voter voting in multiple polling booths in Karnataka in the assembly and also voting in Uttar Pradesh.
Rahul Gandhi ಸರಣಿಯಾಗಿ ಹೀಗೆ ಆರೋಪ ಮಾಡ್ತಿರೋದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಯಾಗ್ತಿದೆ. ಇದೇ ಕಾರಣಕ್ಕೆ ದೆಹಲಿಯಲ್ಲಿ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಸುದ್ದಿಗೋಷ್ಠಿ ನಡೆಸಿದ್ರು. ಸುಳ್ಳು ಆರೋಪ ಮಾಡಿ ಸಂವಿಧಾನಕ್ಕೆ ಅವಮಾನ ಮಾಡೋದು ಸರಿಯಲ್ಲ ಅಂತ ರಾಹುಲ್ ಗಾಂಧಿಗೆ ಖಡಕ್ ಕೌಂಟರ್ ಕೊಟ್ರು.
कुछ मतदाताओं द्वारा दोहरे मतदान के आरोप लगाए गए, सबूत मांगने पर जवाब नहीं मिला। ऐसे मिथ्या आरोपों से न तो चुनाव आयोग डरता है और न ही कोई मतदाता। जब चुनाव आयोग के कंधे पर बंदूक रखकर भारत के मतदाताओं को निशाना बनाकर राजनीति की जा रही हो।
ಇನ್ನು ರಾಹುಲ್ ಗಾಂಧಿ ಮತದಾರರ ಸಿಸಿಟಿವಿ ದೃಶ್ಯ ನೀಡಲು ಆಗ್ರಹಿಸಿದ್ರು. ಆದರೆ ಇದಕ್ಕೆ ಒಪ್ಪದ ಚುನಾವಣಾ ಆಯೋಗ ಮತದಾರನ ಐಡೆಂಟಿಟಿ ಬಹಿರಂಗಪಡಿಸಬೇಕೇ ಎಂದು ಪ್ರಶ್ನಿಸಿದ್ರು. ಇದಕ್ಕೆ ಬಿಹಾರದಲ್ಲಿ ಪ್ರತಿಕ್ರಿಯೆ ನೀಡಿದ ರಾಹುಲ್ ಗಾಂಧಿ ಸಿಸಿಟಿವಿ ಕಾನೂನನ್ನ ಬದಲಾವಣೆ ಮಾಡಿದ್ದು ಏಕೆ ಅಂತ ಪ್ರಶ್ನಿಸಿದ್ರು.
माननीय सुप्रीम कोर्ट 2019 में ही कह चुका है कि यह मतदाता की निजता का हनन हो सकता है। Voter privacy can be breached. हमने कुछ दिन पहले देखा कि कई मतदाताओं की फोटो उनकी अनुमति के बिना मीडिया के समक्ष रखी गई, उनके ऊपर आरोप लगाए गए, उनका इस्तेमाल किया गया। क्या अपनी माताओं, बहुओं, बेटियों सहित किसी भी मतदाता की सीसीटीवी वीडियो चुनाव आयोग को साझा करनी चाहिए क्या?
आपने कानून बनाया, आपने सीसीटीवी का कानून बनाया, फिर आपने उस कानून को बदला क्यों? सरकार ने क्यों बदला? मैं एक और सवाल पूछना चाहता हूं, यह कानून 2023 में क्यों बना? क्योंकि नरेंद्र मोदी और अमित शाह ये चाहते हैं कि Election Commission के खिलाफ कोई कार्रवाई नहीं कर पाए, क्योंकि Election Commission उनकी मदद कर रहा है, उनके साथ वोट चोरी कर रहा है।
ಏನೇ ಆಗಲಿ, ಮತಗಳ್ಳತನದ ಆರೋಪದ ಬಗ್ಗೆ ರಾಹುಲ್ ಗಾಂಧಿ ಮತ್ತು ಕೇಂದ್ರ ಚುನಾವಣಾ ಆಯೋಗದ ಮಧ್ಯೆ ಭಾರೀ ಜಟಾಪಟಿಯೇ ನಡೆಯುತ್ತಿದೆ. ಚುನಾವಣಾ ಆಯೋಗವು ಬಹಿರಂಗ ಸಮರ ಸಾರಿದೆ. ಇದರ ಅಂತ್ಯ ಏನಾಗುತ್ತೆ ಅನ್ನೋದೇ ಸದ್ಯದ ಕುತೂಹಲ. ಮಹೇಶ್ ಈರಣ್ಣ, TV9, New Delhi.